ಹಲೋ, ಅಸ್ಸಲಾಮು ಅಲೈಕುಮ್. ಇವತ್ತು ನಾನು ಮನೆ ಮದ್ದು ಮಾಡ್ತಾ ಇದ್ದೇನೆ. ನನ್ನ ಅಮ್ಮ ಹೇಳಿಕೊಟ್ಟಿರುವುದನ್ನು ನಾನೀಗ ಮಾಡ್ತಾ ಇದ್ದೇನೆ. ಯಾವುದಕ್ಕೆ ಮದ್ದು ಅಂದರೆ, ಈ ಎಣ್ಣೆ ಹಾರಿದು ಗಾಯ ಎಲ್ಲ ಇರ್ತದಲ್ಲ, ಅದೆಲ್ಲ ವಾಸಿ. ಬಿಸಿ ನೀರು ಕೂಡ ಬಿದ್ದು ಕೈಯಲ್ಲೆಲ್ಲ ಗಾಯ ಆಗಿರ್ತದಲ್ಲ, ಅದು ಕೂಡ ವಾಸಿ ಆಗ್ತದಂತೆ ಇದರಲ್ಲಿ. ಅದಕ್ಕೆ ಈ ಮದ್ದು ಮಾಡ್ತಾ ಇದ್ದೇನೆ. ನನ್ನ ಕೈಯಲ್ಲಿ ಕೂಡ ಗಾಯ ಆಗಿದೆ ಎಣ್ಣೆ ಬಿದ್ದು. ಈ ಕಲೆ ಕೂಡ ಹೋಗ್ತದಂತೆ. ಇದು ಕೈಯ ನೋವು ಕೂಡ ಉಂಟು, ಅದಕ್ಕೆ ಈ ಮದ್ದು ಮಾಡ್ತಾ ಇದ್ದೇನೆ. ಒಂದು ದಿನದಲ್ಲಿ ವಾಸಿ ಆಗುವುದಿಲ್ಲ, ಒಂದು ವಾರ ಎಲ್ಲ ಮಾಡಿ ನೋಡಬೇಕು ಅಂತ ಹೇಳಿದರು ಅಮ್ಮ. ಇದೇ ಮದ್ದು ಮಾಡ್ತಾ ಇರುವುದಂತೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳೆಲ್ಲ ಇದರಲ್ಲಿ ಉಂಟು. ತೆಂಗಿನ ಎಣ್ಣೆ, ತೆಕ್ಕಿದ್ದು ಎಲೆ ಮತ್ತು ಜೀರಿಗೆ, ಇಷ್ಟು ಸಾಮಗ್ರಿಗಳು ಬೇಕು. ಇದು ಹೇಗೆ ಮಾಡುವುದು ಅಂತ ಹೇಳಿ ನಾನು ತೋರಿಸ್ತೇನೆ ನಿಮಗೆ. ಈಗ ಎಣ್ಣೆ ಬಿಸಿ ಆಗ್ತಾ ಉಂಟು. ಗ್ಯಾಸ್ ಸ್ಲೋ ಆಗಿಡಬೇಕು. ಈ ಥರ ಕಟ್ ಮಾಡಿ ಹಾಕಿ ಆಯಿತಾ. ಎಣ್ಣೆ ಬಿಸಿ ಆದಮೇಲೆ ಹಾಕಿದ್ದೇನೆ ನೋಡಿ ಅಂತೆ, ಕಲರ್ ಚೇಂಜ್ ಆಗಿದೆ ಅಲ್ಲ. ಇದು ಚೆನ್ನಾಗಿ ಬಂದಿದೆ. ಈಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಇದು ತಣ್ಣಗೆ ಆಗಿದೆ. ಆದಮೇಲೆ ಈ ಥರ ಮಾಡಬೇಕು. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ. ನೋಡಿದ್ರಲ್ಲ ನಾವು, ಅದು ಖಾಲಿ ಕೈಯಲ್ಲಿ ಹಚ್ಚಬಾರ್ದಂತೆ. ಅದು ಕೋಳಿದು ತೂಯಿ ಸಿಗ್ತದಲ್ಲ, ಅದರಲ್ಲಿ ಹಚ್ಚುದು. ಈಗ ನನಗೆ ಅದು ಸಿಗಲಿಲ್ಲ, ಅದಕ್ಕೋಸ್ಕರ ಬಟ್ಟೆದ್ದು ಪೀಸಲ್ಲಿ ಹಚ್ತೇನೆ. ನನ್ನ ಮಗಳು ಹಚ್ಚುತ್ತಾಳಂತೆ ನನ್ನ ಕೈಗೆ. ಈಗ ನಾನು ನಿಮಗೆ ತೋರಿಸ್ತೇನೆ. ಇದೇ ಥರ ಹಚ್ಚಬೇಕು. ಈ ಥರ ಹಚ್ಚಿದ್ದಾಳೆ. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಇನ್ಶಾಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಸ್ಸಲಾಮು ಅಲೈಕುಮ್.